Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ ಮಾವಿನಕಾಯಿ ಜ್ಯೂಸ್ ಹೆಂಗೆ ಮಾಡೋದಂತ ನೋಡೋಣ. ಸೊ ಫಸ್ಟು ಜ್ಯೂಸರ್ ತೊಗೊಂಡು ಇಲ್ಲೇ ಒಂದು ಮಾವಿನಕಾಯಿನ ನಾನು ಸಿಪ್ಪೆ ಎಲ್ಲ ತೆಗೆದು ತಿಳಲ್ನ ಕಟ್ ಮಾಡಿ ಇಟ್ಕೊಂಡೇನಿ. ಈ ಮಾವಿನಕಾಯಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು, ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಜ್ಯೂಸರ್ನ ಕ್ಲೋಸ್ ಮಾಡಿ ಇದನ್ನು ಗ್ರೈಂಡ್ ಮಾಡ್ಕೊರಿ. ಮಾವಿನಕಾಯಿ ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪ ಕಡಿಮೆ ತಗೋರಿ ಕ್ವಾಂಟಿಟಿ. ಸೊ ಈ ಜ್ಯೂಸರ್ನ ನಾನು ಒಂದು ಪಾತ್ರೆ ಒಳಗೆ ತಗೊಳತ್ತೀನಿ. ಸೊ ಇನ್ನೂ ನಿಮ್ಗೆ ಜ್ಯೂಸರ್ ಒಳಗೆ ಮಾವಿನಕಾಯಿ ಜೀರಿಗೆ ಎಲ್ಲ ಐತೆ ಅಂತ ಅನ್ಸಿದ್ರೆ ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಇನ್ನೊಂದು ಸಾರಿ ಗ್ರೈಂಡ್ ಮಾಡ್ಕೋತೀನಿ. ಇವಾಗ ಸಮ್ಮರ್ ಸ್ಟಾರ್ಟ್ ಆಗೈತಿ. ಸೊ ಮಾವಿನಕಾಯಿ ನಿಮ್ಗೆ ಈಸಿಲಿ ಮಾರ್ಕೆಟ್ ಒಳಗೆ ಸಿಗ್ತಾವೆ. ಮಾವಿನಕಾಯಿ ಆದರೂ ತೊಗೋಬೋದು, ಇಲ್ಲ ಗೋವಾ ಮಾವಿನಕಾಯಿ ಇದ್ರೂ ತೊಗೋಬೋದು. ಸೊ ಇವಾಗ ನಮ್ಮ ಜ್ಯೂಸ್ ರೆಡಿ ಆಗೈತಿ. ಇದಕ್ಕೆ ನಾನಿಲ್ಲೇ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಂಡೇನಿ. ಹಾಕಿ ಚೆಂದಾಗೆ ಮಿಕ್ಸ್ ಮಾಡ್ಕೊರಿ. ನೆಕ್ಸ್ಟ್ ನಾನೆಲ್ಲ ಐಸ್ ಕ್ಯೂಬ್ಸ್ ಆ್ಯಡ್ ಮಾಡ್ಕೊಂಡೇನಿ, ಕೋಲ್ಡಾಗಿ ಸರ್ವ್ ಮಾಡ್ಬೇಕಂತ ಹೇಳಿ. ಇಲ್ಲ ನೀವು ಫ್ರಿಜ್ ಒಳಗೂ ಇದನ್ನು ಎತ್ತಿಟ್ಕೋಬೋದು. ಜ್ಯೂಸ್ ರೆಡಿ ಆದಮೇಲೆ ಸ್ವಲ್ಪ ಟೇಸ್ಟ್ ನೋಡಿ, ನಿಮ್ಗೆ ಹುಳಿ ಏನಾರ ಜಾಸ್ತಿ ಅನಿಸಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು, ಇಲ್ಲ ಕರೆಕ್ಟ್ ಅನಿಸಿದ್ರೆ ಇಷ್ಟನ್ನೇ ನೀವು ಸರ್ವ್ ಮಾಡ್ಬೋದು. ನಾನಿಲ್ಲೇ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡೇನಿ. ಸೊ ಇವಾಗ ಟ್ಯಾಂಗಿ ಮಾವಿನಕಾಯಿ ಜ್ಯೂಸ್ ರೆಡಿ ಆಗೈತಿ. ಇದನ್ನು ಕೋಲ್ಡ್ ಇದ್ದಾಗ ನೀವು ಸರ್ವ್ ಮಾಡಿರಿ. ಈ ಈಸಿ ಜ್ಯೂಸ್ ರೆಸಿಪಿ ನಿಮಗೆ ಲೈಕ್ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಲ್ಸೋ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching the video.